ಈಗ ನಿನ್ನೆ ಸುಪ್ರೀಂ ಕೋರ್ಟಿನಲ್ಲಿ ಆದಂಥ ಬೆಳವಣಿಗೆ ಈ ಮಹಾನಾಯಕನ ಮುಖವಾಡವನ್ನು ಕಳಚಿದೆ, ಮತ್ತೆ ಮಹಾನಾಯಕ ಯಾರು ಅನ್ನೋದನ್ನು ಸಾರ್ವತ್ರಿಕವಾಗಿ ಬಿತ್ತರಿಸಿದೆ. ಹಲವಾರು ತೀರ್ಪುಗಳಿವೆ, ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡಿದಂಥ ತೀರ್ಪುಗಳಿವೆ. ಆ ತೀರ್ಪುಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಮೀಸಲಾತಿಯನ್ನು ತಂದಿದ್ದೇವೆ, ತರ್ತೇವೆ, ಮತ್ತೆ ಅಂಥ ಸಂದರ್ಭ ಬಂದರೆ ಸಂವಿಧಾನವನ್ನು ಬದಲಾಯಿಸ್ತೇವೆ ಅನ್ನುವ ಅರ್ಥದಲ್ಲಿ DKಶಿ ಅವರು ಏನು ಮಾತಾಡಿದ್ದಾರೆ, ಆ ಮಾತು ಇವತ್ತು ಅವರಿಗೆ ವಿಷವಾಗಿದೆ. ಯಾವುದೇ ಕಾರಣಕ್ಕೂ ಇವತ್ತು ಹನಿ ಟ್ರ್ಯಾಪ್ ಮತ್ತು ಸಂವಿಧಾನ ಬದಲಾವಣೆ ಈ ಮಾತುಗಳ ಮೂಲಕ DKಶಿಯವರ ರಾಜಕೀಯ ಜೀವನ ಇವತ್ತೇನು ಒಂದು ಆತ್ಯಂತಿಕವಾದಂಥ ಸ್ಥಿತಿಗೆ ಬಂದು ನಿಂತಿದೆ. ಅದು ಇಡೀ ಕಾಂಗ್ರೆಸ್ಸಿಗರ ಅಪೇಕ್ಷೆ. ಒಬ್ಬ KPCC ಅಧ್ಯಕ್ಷ, ಉಪಮುಖ್ಯಮಂತ್ರಿ, ಕಾಂಗ್ರೆಸ್ಸಿನ ಹಿರಿಯ ನಾಯಕ, ಸಂವಿಧಾನವನ್ನು ಬದಲಾಯಿಸ್ತೇವೆ ನಾವು ಮೀಸಲಾತಿಯನ್ನು ಜಾರಿಗೆ ತರುವುದಕ್ಕಾಗಿ ಅಂತ ಹೇಳ್ತಾರೆ ಅಂತ ಆದರೆ ಇದಕ್ಕಿಂತ ಮರ್ಮಾಘಾತ ಕಾಂಗ್ರೆಸ್ಸಿಗೆ ಇನ್ನೊಂದು ಏನಿದೆ? ಸ್ವತಃ ರಾಹುಲ್ ಗಾಂಧಿಗೆ ಇದು ಮುಖಮರ್ದನ. ಅವತ್ತಿನ ಸಂದರ್ಭವನ್ನು ಇಟ್ಟುಕೊಂಡು ವಿಶ್ಲೇಷಣೆ ಮಾಡಿದಾಗ ಎಸ್, CM ಆಗುವಂಥ 99.9% ಸಾಧ್ಯತೆ DKಶಿ ಅವರ ಪರವಾಗಿತ್ತು. ಆದರೆ ಇದೇ ಹನಿ ಟ್ರ್ಯಾಪ್ ಮತ್ತು ಸಂವಿಧಾನ ಬದಲಾವಣೆ ಈ ಎರಡು ಪ್ರಕರಣಗಳು ಅವರನ್ನು ಸಂಪೂರ್ಣವಾಗಿ ಹಾವು ಏಣಿ ಆಟ ಇದು. ತುತ್ತ ತುದಿಯಲ್ಲಿ ನಿಂತಂಥ dk Shivakumar ಈ ಆಟದಲ್ಲಿ ಈಗ ಪಾತಾಳಕ್ಕೆ ಬಂದು ನಿಂತಿದ್ದಾರೆ. ನಮಸ್ತೆ, B Ganapathi news ಚಾನಲಿಗೆ ಸ್ವಾಗತ. ರಾಜಕೀಯದಲ್ಲಿ ಬದಲಾವಣೆಗಳು ಯಾವ ರೀತಿಯೂ ಆಗಬಹುದು, ಯಾವ ಎತ್ತರಕ್ಕೂ ಏರಬಹುದು, ಯಾವ ಪಾತಾಳಕ್ಕೂ ಕ್ಷಣ ಮಾತ್ರದಲ್ಲಿ ಒಂದೇ ಒಂದು ಮಾತಿನ ಪ್ರತಿಕ್ರಿಯೆಯ ಮೇಲೆ ರಾಜಕೀಯ ವ್ಯಕ್ತಿಗಳ ಭವಿಷ್ಯ ನಿರ್ನಾಮ ಆಗುವಂಥ ಸಾಧ್ಯತೆಯನ್ನು ನಾವು ಕಾಣಬಹುದು ಅನ್ನೋದಕ್ಕೆ ಹನಿ ಟ್ರ್ಯಾಪ್ ಮತ್ತು ಸಂವಿಧಾನವನ್ನು ಬದಲಾಯಿಸ್ತೇವೆ ಮೀಸಲಾತಿಗೋಸ್ಕರ ಅನ್ನುವಂಥ ಎರಡು ಹೇಳಿಕೆಗಳು ಪ್ರಾಯಶಃ CM ಕುರ್ಚಿಗೆ ಅತ್ಯಂತ ಸನಿಹದಲ್ಲಿದ್ದ ಕಾಂಗ್ರೆಸ್ಸಿನ ಒಳಗೆ ಅಥವಾ ಕಾಂಗ್ರೆಸ್ಸಿನ ಹೊರಗೆ ಯಾವುದೇ ಸಾಧ್ಯತೆಯನ್ನೂ ಕೂಡ ದೃಷ್ಟಿಯಲ್ಲಿಟ್ಟುಕೊಂಡು CM ಆಗ್ತಾರೆ ಇವರು ಅಂತ ಭಾವಿಸಿದ dk shivakumar ಅವರು ಈಗ ರಾಜಕೀಯದ ಒಟ್ಟು ಷಡ್ಯಂತ್ರದಲ್ಲಿ ಅಥವಾ ತಾನೇ ಹೆಣೆದ ಬಲೆಯಲ್ಲಿ, ಚಕ್ರವ್ಯೂಹದಲ್ಲಿ ಸಿಲುಕಿಕೊಂಡು ತನ್ನ ರಾಜಕೀಯ ಜೀವನದ ನಿರ್ದಿಷ್ಟವಾದ ಆತ್ಯಂತಿಕವಾದ ಅಂತ್ಯದ ನೆಲೆಗೆ ಬಂದು ನಿಂತಿದ್ದಾರೆ ಅನ್ನೋದಕ್ಕೆ ಹೆಚ್ಚು ಸಾಕ್ಷ್ಯಗಳು ಬೇಕಾಗಿಲ್ಲ. ವರ್ತಮಾನವನ್ನು ನೀವು ಸರಿಯಾದ ದೃಷ್ಟಿಕೋನದಲ್ಲಿ ನೋಡಿದರೆ ನಿಮಗೆ ಬೆಕ್ಕಸ ಬೆರಗಾಗುವ ಮತ್ತು ಕೊನೆಗೂ ನೀನು ಯಾವುದೇ ವ್ಯಕ್ತಿ ಮಾಡಿದ್ದನ್ನೇ ಊಟ ಮಾಡಬೇಕು, ಪಡೆದದ್ದನ್ನು ಊಟ ಮಾಡ್ತೀರೋ ದುಡ್ದದ್ದನ್ನು ಊಟ ಮಾಡ್ತೀರೋ ಅನ್ನುವಂಥ ಒಂದು ಮಾತು ಆಧ್ಯಾತ್ಮಿಕವಾಗಿ ನಿರಂತರವಾಗಿ ಚರ್ಚೆಗೆ ಬರ್ತದೆ. ಆದರೆ ಕೊನೆಗೂ ಮನುಷ್ಯನ ಜೀವನದಲ್ಲಿ ಪಡೆದದ್ದನ್ನೇ ಊಟ ಮಾಡಬೇಕಾಗತ್ತೆ ಅನ್ನೋದಕ್ಕೆ dk shivakumar ಅವರ ಒಂದು ವಾರದ ರಾಜಕೀಯದ ಸ್ಥಿತ್ಯಂತರ ನಮಗೆ ಅತ್ಯಂತ ಪ್ರಬಲವಾದ ಸಾಕ್ಷ್ಯವನ್ನು ನೀಡ್ತದೆ. ಅವರ ರಾಜಕೀಯ ಹಿನ್ನೆಲೆ ಏನಾದರೂ ಇರಲಿ, ಅವರ ವೈಯಕ್ತಿಕ ಹಿನ್ನೆಲೆ ಏನಾದರೂ ಇರಲಿ, ಅವರ ಯಾವ ಹಿನ್ನೆಲೆಯಿಂದ ಬಂದರು ಅನ್ನೋದಿರಲಿ, ಆ ಹಿನ್ನೆಲೆಯೇ ಇವತ್ತೇ ಮುನ್ನೆಲೆಗೆ ಬರಬಹುದಾದ 99.9% ಭಾಗದ ಮುಖ್ಯಮಂತ್ರಿ ಪದವಿ ಬಿಡಿ, Congress ಇನಿಂದಲೇ ಅವರನ್ನು ಉಚ್ಚಾಟಿಸುವ ಅಥವಾ ಅವರನ್ನು ಸಂಪೂರ್ಣ ನೇಪಥ್ಯಕ್ಕೆ ಸರಿಸಬಹುದಾದಂಥ ವಾತಾವರಣವನ್ನು ಸೃಜಿಸಿದೆ. ಎರಡು ಪ್ರಕರಣವನ್ನು ನಿಮ್ಮ ಎದುರು ಇವತ್ತು ಇಟ್ಟುಕೊಂಡು ಮಾತಾಡಬೇಕಾಗಿದೆ. ಒಂದು ಹನಿ ಟ್ರ್ಯಾಪ್. ದೆಹಲಿಯ ರಾಜಕೀಯ ನಾಯಕರಿಂದ ಹಿಡಿದು ಬೆಂಗಳೂರಿನವರೆಗೆ, ರಾಜಧಾನಿಯವರೆಗೆ ಹಿರಿಯ ಸಚಿವರು, ಶಾಸಕರು 48 ಜನ. ಅದರ ಜೊತೆಗೆ ಭಯಾನಕವಾದ ಇನ್ನೊಂದು ಸತ್ಯ ಅಂತಂದರೆ, ಹೈಕೋರ್ಟಿನ ಜಡ್ಜ್ಗಳನ್ನು ಕೂಡ ಹನಿ ಟ್ರ್ಯಾಪ್ಗೆ ಒಳಪಡಿಸುವಂಥ ಒಂದು ಪ್ರಕ್ರಿಯೆ ನಡೆದಿತ್ತು. ಈಗಾಗಲೇ ಒಬ್ಬ ಸಚಿವನ ಮಗ ಹನಿ ಟ್ರ್ಯಾಪಲ್ಲಿ ಒಳಗಾಗದ್ದು, ಅದನ್ನು ಬೆಂಗಳೂರಿನ ಒಬ್ಬ ಸಚಿವರೇ ನೇತೃತ್ವ ವಹಿಸಿ ಇದೇ ಮಹಾನಾಯಕನ ಆಪ್ತ ವಿನಯನ್ನ Congress ನಾಯಕಿಯ ಮಗಳ ಮದುವೆಯ ಸಂದರ್ಭದಲ್ಲಿ ಅವನನ್ನು ಹಿಡಿದು ಬಡಿದು ಬಾಯಿ ಬಿಡಿಸಿ ಅದರ ಎಲ್ಲ ವಿವರಗಳನ್ನು ತೆಗೆದುಕೊಂಡು ಆ ಆಧಾರದಲ್ಲಿ ರಾಜಣ್ಣನವರು ವಿಧಾನಸೌಧದಲ್ಲಿ ಆಸ್ಫೋಟಿಸಿದ್ದು. ಈಗ ಅದು ನಿರ್ಣಾಯಕ ಹಂತಕ್ಕೆ ಬಂದಿದೆ. Congress ಸು ಇದರಲ್ಲಿ ಈ ಮಹಾನಾಯಕನ ನಿರ್ದೇಶನ, ನಿರ್ಮಾಣ, ಹಂಚಿಕೆ ಎಲ್ಲವೂ ಇರೋದರಿಂದ Congress ಇಗೆ ಮುಜುಗರ ಆಗತ್ತೆ. Congress ಸು ಜನರ ಇಡೀಯದಾದ ವಿಶ್ವಾಸವನ್ನು ಕಳ್ಕೊಳ್ಳುವ ಹಂತಕ್ಕೆ ಬರ್ಬೋದು. ಯಾಕೆಂತಂದರೆ ಇವರ ಹತ್ರ ಇದ್ದ ಅಸ್ತ್ರ BJPಗರೆಲ್ಲ ಕಚ್ಚೆ ಹರಕರು, ನೈತಿಕ ಅಧಪತನಕ್ಕೆ ಒಳಗಾದವರು, ವಿಧಾನಸೌಧ ಅಧಿವೇಶನದಲ್ಲೇ ಬ್ಲೂ ಫಿಲ್ಮ್ ನೋಡಿದವರು ಇತ್ಯಾದಿ ಇತ್ಯಾದಿ ಮಾತುಗಳಿತ್ತಲ್ಲ. ರಮೇಶ್ ಜಾರಕಿಹೊಳಿಯ ಮೇಲಿನ ಹನಿ ಟ್ರ್ಯಾಪಿನ ಪ್ರಕರಣ, ಅಥವಾ ರೇವಣ್ಣನ ಮಕ್ಕಳ ಪ್ರಕರಣ, ಇವೆಲ್ಲವನ್ನ ಇಟ್ಟುಕೊಂಡು ಮಾತಾಡ್ತಾ ಇದ್ರು. ಆದರೆ ಈಗ ಈ ಹನಿ ಟ್ರ್ಯಾಪಿನ ಇಡೀಯದಾದಂಥ ಒಂದು ಏನು ಅದರ ನಿರ್ಮಾಣ, ನಿರ್ದೇಶನ, ಹಂಚಿಕೆ, ಫ್ಯಾಕ್ಟ್ರಿ ಎಲ್ಲ ಶಬ್ದಗಳಿಗೆ ಎಲ್ಲಿ ಅದರ ಬೇರಿದೆ, ತಾಯ ಬೇರು ಅಂತಂದರೆ ಅದು Congress ಇನಲ್ಲಿ. ಅದರಲ್ಲೂ ಇವತ್ತು ನಾವೆಲ್ಲರೂ ಮಹಾನಾಯಕ ಮಹಾನಾಯಕ ಅಂತ ಹೇಳ್ತಾ ಬರ್ತಾ ಇದ್ದೆವು. ಈಗ ನಿನ್ನೆ ಸುಪ್ರೀಂ ಕೋರ್ಟಿನಲ್ಲಿ ಆದಂಥ ಬೆಳವಣಿಗೆ ಈ ಮಹಾನಾಯಕನ ಮುಖವಾಡವನ್ನು ಕಳಚಿದೆ, ಮತ್ತು ಮಹಾನಾಯಕ ಯಾರು ಅನ್ನೋದನ್ನು ಸಾರ್ವತ್ರಿಕವಾಗಿ ಬಿತ್ತರಿಸಿದೆ. ಏನದು ಅಂತಂದರೆ, ಇದೇ ವಿನಯ್ ಕುಮಾರ್ ಅನ್ನುವಂಥ ಒಬ್ಬ ವ್ಯಕ್ತಿ PIL ಅನ್ನು ಹಾಕಿದ್ದಾರೆ ಸುಪ್ರೀಂ ಕೋರ್ಟಿಗೆ. ಯಾಕೆಂತಂದರೆ ಈ ಹನಿ ಟ್ರ್ಯಾಪ್ ಇದೊಂದು ಸಾಮಾನ್ಯ ಪ್ರಕರಣ ಅಲ್ಲ, ಪಕ್ಷಾತೀತವಾಗಿ ವರ್ತಮಾನದಲ್ಲಿ ಇಡೀ ರಾಜಕೀಯಕ್ಕೆ ಅಂಟಿದ ಅರ್ಬುದ ಇದು. ಇದನ್ನು ಹೀಗೇ ಬಿಟ್ಟರೆ ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವ ಮತ್ತು ಜನತಂತ್ರ ವ್ಯವಸ್ಥೆಯ ಆಶಯವಾದಂಥ ಈ ರಾಜಕೀಯದ ಒಟ್ಟು ಆವರಣವನ್ನೇ ಇದು ಕುಲಗೆಡಿಸ್ತದೆ. ಆದ್ದರಿಂದ ಇದರ ಬಗ್ಗೆ ಸ್ಪಷ್ಟವಾದ ತನಿಖೆ ಆಗಬೇಕು. ಯಾಕೆಂದರೆ ರಾಜ್ಯ ಸರ್ಕಾರ Congress ಇನ ಒಳಗಡೆನೆ ಈ ಷಡ್ಯಂತ್ರ ಮಾಡುವಂಥ ಒಬ್ಬ ವ್ಯಕ್ತಿ ಇರೋದ್ರಿಂದ ಅದನ್ನು ತನಿಖೆಗೆ ಒಳಪಡಿಸುವ ಸಾಧ್ಯತೆ ಬಹಳ ಬಹಳ ಕಡಿಮೆ. ತನಿಖೆಯ ಹೆಸರಿನಲ್ಲಿ ಅದನ್ನು ಮುಚ್ಚಿ ಹಾಕುವ ಸಾಧ್ಯತೆಗಳೇ ಜಾಸ್ತಿ. ಯಾಕೆಂತಂದರೆ ಇದು ಬುಡಕ್ಕೆ ಬೆಂಕಿ ಬೀಳುವ ಕತೆ. ಹಾಗಾಗಿ ಸುಪ್ರೀಂ ಕೋರ್ಟಿಗೆ ವಿನಯ್ ಕುಮಾರ್ ಹೋಗಿದ್ದಾರೆ. ಅವರ ವಕೀಲರು ವರುಣ್ ಕುಮಾರ್ ಸಿಂಗ್ ಅದನ್ನು ಅತ್ಯಂತ ತುರ್ತಾಗಿ ಗಮನಿಸಬೇಕಾದಂಥ ಅರ್ಜಿ ಇದು ಅನ್ನೋದನ್ನು ಸುಪ್ರೀಂ ಕೋರ್ಟ್ ಗಮನಕ್ಕೆ ತರಲಾಗಿದೆ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ ಸಂಜೀವ್ ಖನ್ನಾ ಅವರ ನೇತೃತ್ವದಲ್ಲಿ ಇದನ್ನು ಸೋಮವಾರ ಅಥವಾ ಮಂಗಳವಾರ ಅದನ್ನು ಕೈಗೆತ್ತಿಕೊಳ್ಳಿಕ್ಕೆ, ಅದನ್ನು ವಿಚಾರಣೆಗೆ ಒಳಪಡಿಸ್ತೇವೆ ಅಂಥೇಳಿ ಅದನ್ನು ಒಪ್ಪಿಕೊಂಡಿದೆ. ಆವಾಗ ಒಂದು ಪ್ರಸ್ತಾಪ ಬಂದಿದೆ ಈ ಅರ್ಜಿಯಲ್ಲಿ. ವಿಧಾನಸೌಧದ ಒಳಗಡೆ ಆಸ್ಫೋಟಗೊಂಡಂಥ ಹನಿ ಟ್ರ್ಯಾಪಿನ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ರು ಅನ್ನುವಂಥ ಪ್ರಶ್ನೆ, ಅಥವಾ ಈ ಹನಿ ಟ್ರ್ಯಾಪ್ ಮಾಡಿದ ಮಹಾನಾಯಕ ಯಾರು ಅನ್ನುವಂಥ ಪ್ರಶ್ನೆ ಬಂದಾಗ ಯತ್ನಾಳ್ ಮತ್ತು ರಾಜಣ್ಣ ಅವರ ಮಾತುಗಳನ್ನೇ ಎದುರಿಟ್ಟುಕೊಂಡು ಇಲ್ಲಿ ವಿನಯ್ ಕುಮಾರ್ ಸಿಂಗ್ ಹೇಳ್ತಾರೆ, ಅರ್ಜಿದಾರರು ರಾಜ್ಯದ CM ಪಟ್ಟಕ್ಕೆ ಪ್ರಯತ್ನಿಸಿದವರು, ಇವರು ರಾಜ್ಯದ ಸಚಿವರು ಮತ್ತು ಕೇಂದ್ರದ ರಾಜಕೀಯ ಮುಖಂಡರು, ಅದರ ಜೊತೆಗೆ ತನ್ನ ವಿರುದ್ಧ ಇರಬಹುದಾದಂಥ ಪ್ರಕರಣಗಳಲ್ಲಿ ತನ್ನ ಪರವಾಗಿಯೇ ತೀರ್ಪನ್ನು ಕೊಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಹೈಕೋರ್ಟಿನ ಜಡ್ಜ್ಗಳನ್ನು ಕೂಡ ಈ ಹನಿ ಟ್ರ್ಯಾಪ್ಗೆ ಒಳಪಡಿಸುವಂಥ ಕೆಲಸವನ್ನು ಇವರು ಮಾಡಿದ್ದಾರೆ ಅನ್ನುವ ಮೂಲಕ ಮಹಾನಾಯಕ ಯಾರು, ಈ ಮಹಾನಾಯಕ ಈವರೆಗೆ ಮಾಡಿದ ಈ ಹೊಲಸಿನ ಕಾರ್ಯದ ವೈಖರಿ ಏನು, ಇದನ್ನು ಸುಪ್ರೀಂ ಕೋರ್ಟ್ ಎದುರು ನೇರವಾಗಿ ಇಡಲಾಗಿದೆ. ಇದು dk shivakumar ಅವರ ರಾಜಕೀಯ ಜೀವನಕ್ಕೆ ಜಡಿಯಬಹುದಾದ ಕೊನೆಯ ಮೊಳೆಯೂ ಆಗಬಹುದು. ಯಾಕೆಂತಂದರೆ ಸುಪ್ರೀಂ ಕೋರ್ಟ್ ಈ ತುರ್ತು ಅರ್ಜಿಯನ್ನು, PIL ಅನ್ನು ಪರಿಶೀಲನೆಗೆ ತುರ್ತಾಗಿ ಸ್ವೀಕರಿಸಲಿಕ್ಕೆ ಒಪ್ಪಿದೆ. ಒಮ್ಮೆ ರಾಜ್ಯ ಸರ್ಕಾರ ಈ ತನಿಖೆಯನ್ನು ಮಾಡದೇನೆ ತೇಪೆ ಹಚ್ಚುವ ಕೆಲಸವನ್ನು ಮಾಡಿ ಅವರ ಅಧಿಕಾರದ ರಾಜಕಾರಣಕ್ಕಾಗಿ ಮಹಾನಾಯಕನ ರಕ್ಷಣೆ ಅಥವಾ ಮಹಾನಾಯಕನ ಭಕ್ಷಣೆ ಎರಡನ್ನೂ ಮಾಡಬಹುದಾದ ಸಾಧ್ಯತೆ ಇದೆ. ಆದರೆ ಸುಪ್ರೀಂ ಕೋರ್ಟ್ ಇದನ್ನು ಕೈಗೆತ್ತಿಕೊಂಡು ತನಿಖೆ ಮಾಡಬೇಕು ಅನ್ನುವ ನಿರ್ಧಾರಕ್ಕೆ ಬಂದರೆ ರಾಜ್ಯ ಸರ್ಕಾರಕ್ಕೆ ಕೊರಳಿಗೆ ಕುಣಿಕೆಯೇ ಗತಿ, ಮಾಡಲೇಬೇಕು. ಇದು ಒಂದು ಪ್ರಕರಣ. ಮತ್ತೆ ಈ ತನಿಖೆ BJPಯವರಿಗಿಂತ ಹೆಚ್ಚು ಕಾಂಗ್ರೆಸ್ಸಿಗರಿಗೆ ಆಸಕ್ತಿ ಇದೆ. ಯಾಕೆಂತಂದರೆ ಸಿದ್ದು ಬಣವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು ನೈತಿಕವಾಗಿ ಅನ್ನುವ ಕಾರಣಕ್ಕಾಗಿಯೇ ಈ ಮಹಾನಾಯಕ ಹನಿ ಟ್ರ್ಯಾಪಿನಂಥ ಒಂದು ಆಯುಧವನ್ನು ಬಳಸಿದ್ದು. ಈ ಹೊಲಸು ಕ್ರಿಯೆಗೆ ಇಳಿದದ್ದು ಕೇವಲ ಕಾಂಗ್ರೆಸ್ಸಿಗರ ಒಂದು ಈ ಸಿದ್ದು ಬಣದ ಸಚಿವರನ್ನೋ ಶಾಸಕರನ್ನೋ ನಿರ್ನಾಮ ಮಾಡಲಿಕ್ಕಲ್ಲ. JDSನವರು ಇದ್ದಾರೆ, BJPಯವರು ಇದ್ದಾರೆ. ಈಗಾಗಲೇ ಜಾರಕಿಹೊಳಿಯವರ ಪ್ರಕರಣದಲ್ಲಿ ಅವರ ಅಣ್ತಂದಿಕ್ಕಳು ಅದರ ಬಗ್ಗೆ ವಿರುದ್ಧವಾಗಿ ಸರಿಯಾಗಿ ಜಾಡಿಸಿದ್ದಾರೆ. ಸತೀಶ್ ಜಾರಕಿಹೊಳಿ ಈ ಪ್ರಕರಣ ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದ್ದ ಹಾಗೇನೆ ದೆಹಲಿಗೆ ಹೋಗಿದ್ದಾರೆ. siddaramaiah ನವರು ಒಳಗೊಳಗೆ ಮುಗುಳ್ನಗ್ತಾ ಇದ್ದಾರೆ. ಯಾಕೆಂದರೆ siddaramaiah ನವರ ಇಡೀ ಕುರ್ಚಿ 5 ವರ್ಷಕ್ಕೆ ಫಿಕ್ಸ್ ಆಗಿದೆ. CM ಕುರ್ಚಿಗೆ ಇದ್ದಂಥ ಪ್ರಬಲ ಸ್ಪರ್ಧಿ, ಯಾಕೆಂತಂದರೆ ಅವರು ಹೈಕಮಾಂಡಿಗೆ ಪರಮಾಪ್ತರಾಗಿದ್ರಲ್ಲ, ಅದು ಈಗ ನಿವಾರಣೆ ಆಗಿದೆ. ಅವರ ರಾಜಕೀಯ ಜೀವನದ ಒಟ್ಟು ಭವಿಷ್ಯದ ಕೊರಳಿಗೆ ಉರುಳು ಬಿದ್ದಿದೆ. ಅದರ ಬೆನ್ನಿಗೆ ಮಾಡಿದ್ದುಣ್ಣೋ ಮಾರಾಯ ಅನ್ನೋದಕ್ಕೆ ಇನ್ನೊಂದು ಪ್ರಬಲವಾದಂಥ ಪ್ರಕರಣ ಏನಾಗಿದೆ ಅಂತಂದರೆ, ನ್ಯೂಸ್ 18ನ ಕಾನ್ಕ್ಲೇವಲ್ಲಿ ಸಂದರ್ಶನ ಮಾಡ್ತಾ ಇದ್ದ ಅಂಥ ಸಂದರ್ಭದಲ್ಲಿ ಇದೇ dk shivakumar ಅವರನ್ನು ಆ್ಯಂಕರು ಪ್ರಶ್ನಿಸ್ತಾ ಬರ್ತಾಳೆ. ನೀವು CM ಆಗಬೇಕಾಗಿತ್ತಲ್ಲ, ಯಾಕಾಗಲಿಲ್ಲ? ಆರಂಭದಲ್ಲೇ ಯಾಕೆ ಪವರ್ ಶೇರಿಂಗ್ ಬಿಟ್ಟುಕೊಟ್ರಿ? ಕುಂಭಮೇಳಕ್ಕೆ ನಂತರ ನೀವು ಅತ್ಯಂತ ಪ್ರಬಲವಾದಂಥ ಹಿಂದುತ್ವದ ಒಂದು ವಾದವನ್ನು ಮಂಡಿಸ್ತಾ ಇದ್ದೀರಿ. ಇವೆಲ್ಲ ಚರ್ಚೆಗಾಗ್ತವೆ, ಅದೆಲ್ಲವನ್ನು ಹೇಳ್ತಾ ಬರ್ತಾರೆ. ನನಗೆ ಹೈಕಮಾಂಡಿನ ಮೇಲೆ ನಂಬಿಕೆ ಇದೆ. 90ರ ದಶಕದಲ್ಲಿ ನನ್ನನ್ನು ಪ್ರಥಮವಾಗಿ ಸಚಿವ ಪದಕ್ಕೆ ತಂದು ಕೂರಿಸಿದ್ದೇ ರಾಜೀವ್ ಗಾಂಧಿಯವರು. ಸೋನಿಯಾ ಗಾಂಧಿಯವರ ಮೇಲೆ ನನಗೆ ಅತ್ಯಂತ ನಂಬಿಕೆ ಇದೆ. 2013ರಿಂದ 18ರವರೆಗೆ siddaramaiah ನವರು ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಅಹಮದ್ ಪಟೇಲ್ ನನ್ನನ್ನು ಅವರ ಶಾಸಕರ ರಕ್ಷಣೆಗೆ ನನ್ನನ್ನು ಮುಂದು ಮಾಡಿದರು. ಅದನ್ನು ಸಮರ್ಥವಾಗಿ ನಾನು ನಿರ್ವಹಿಸಿದ್ದೇನೆ. ನನ್ನ ಮೇಲೆ ಮತ್ತು ನನ್ನ 72 ಜನ ಒಂದು ಸಂಗಡಿಗರ ಮೇಲೆ ಆವಾಗ ED ಇತ್ಯಾದಿ ದಾಳಿಯಾಯಿತು. ಇವೆಲ್ಲವನ್ನು ನಿರ್ವಹಿಸಿಕೊಂಡು ಬಂದಿದ್ದೇನೆ. Congress ಇನ ಆಯಕಟ್ಟಿನ ಜಾಗದಲ್ಲಿ ನಾನು ನಿಂತು Congress ಇನ ಇಡೀಯದಾದ ಒಂದು ಆಶಯವನ್ನು ನಾನು ಹೆಗಲಲ್ಲಿ ಹೊತ್ತು ಅಲ್ಲ, ತಲೆಯಲ್ಲಿ ಹೊತ್ತು ಸಾಗಿದ್ದೇನೆ. ನನಗೆ ಭರವಸೆ ಇದೆ, ನನ್ನ ಒಂದಲ್ಲ ಒಂದಿನ ನನ್ನ ಏನು ನಿರೀಕ್ಷೆ ಇದೆ ಅದು ಈಡೇರುತ್ತೆ. ಅಂಥ ಸಂದರ್ಭಕ್ಕೆ ಬಂದಾಗ ಆ್ಯಂಕರ್ ಕೇಳ್ತಾರೆ, ನೀವು ಈಗ ಸರ್ಕಾರಿ ಸಾರ್ವಜನಿಕ ಗುತ್ತಿಗೆಯ ಪ್ರಶ್ನೆ ಬಂದಾಗ 4% ಮೀಸಲಾತಿಯನ್ನು ಧರ್ಮದ ಆಧಾರದ ಮೇಲೆ ಮುಸ್ಲಿಮರಿಗೆ ಹಂಚಲಿಕ್ಕೆ ಹೊರಟಿದ್ದೀರಿ, ಇದನ್ನು ಹೇಗೆ ಸಮರ್ಥಿಸ್ತೀರಿ? ಯಾಕೆಂತಂದರೆ ಇದಕ್ಕೆ ಸಂವಿಧಾನದಲ್ಲೇ ಅವಕಾಶ ಇಲ್ಲ. ಆ ಕಾರಣಕ್ಕಾಗಿ BJP ಮತ್ತು ಇತರ ಪಕ್ಷಗಳು, NDA ಕೂಟ ಇದನ್ನು ಪ್ರಬಲವಾಗಿ ವಿರೋಧಿಸ್ತಾ ಇದೆ ಅಂತಂದಾಗ ಅವರು ಅದನ್ನೇ ಹೇಳ್ತಾರೆ, Constitution does not allow reservation basis of religion ಅಂತ ಆ ಆ್ಯಂಕರ್ ಕೇಳ್ತಾರೆ. ಆವಾಗ ಇದೇ ಶಿವಕುಮಾರ್ ಉತ್ತರ ಕೊಡ್ತಾರೆ, let us see what court comes out, I know everyone will go to court, let us wait for good day, good day will come, lots of changes are there, constitution will be change ಅಂತ ಅಲ್ಲಿ ಒಂದು ಚೂರು ಅವರು ನಾಲಿಗೆ ತೊದಲ್ತಾರೆ, ಚೇಂಜಿಂಗ್ ಅಂತ ಒಂದು ಶಬ್ದವನ್ನು ಬಳಸ್ತಾರೆ. Will be change, changing, there are judgment which alter constitution allows. ಈ ವಾಕ್ಯಗಳು ಇವತ್ತು DK ಶಿವಕುಮಾರ್ರ ಕುತ್ತಿಗೆಗೆ ಬಂದಿದೆ. ಈಗಾಗಲೇ ಕಿರಣ್ ರಿಜಿಜು ಮತ್ತು BJPಯ ಇತರ ಸದಸ್ಯರು, ನಡ್ಡಾ ಇವರೆಲ್ಲರೂ ಈಗ ಮುಗಿಬಿದ್ದಿದ್ದಾರೆ. DKಶಿ ಅವರನ್ನು Congress ನಿಂದ ಉಚ್ಚಾಟಿಸಿ ಅಂತ ಹೇಳಿದ್ದಾರೆ. ಯಾಕೆ ಅಂತಂದರೆ ಅವ್ರು ಹೇಳ್ತಾರೆ, ಇಲ್ಲಿಯವರೆಗೆ ಸಂವಿಧಾನದ ಈ ಪ್ರಶ್ನೆ ಅಂತ ಬಂದಾಗ ಬಹಳಷ್ಟು ಬದಲಾವಣೆಗಳು ಆಗಿದ್ದಾವೆ. ಆ ಬದಲಾವಣೆಗಳು ಆದದ್ದನ್ನು ನಾನು ಗಮನಿಸಿದ್ದೇನೆ. ಸಂವಿಧಾನ ಬದಲಾಗುತ್ತಾ ಇರುತ್ತದೆ. ನಾವು ಈ ರಿಸರ್ವೇಷನನ್ನು ತರಬೇಕು ಅಂತಾದರೆ ಇಲ್ಲಿಯವರೆಗೆ ಸಂವಿಧಾನದ ಬದಲಾವಣೆಯ ಬಗ್ಗೆ ಬಂದಂಥ ಜಡ್ಜ್ಮೆಂಟ್ಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಸಂವಿಧಾನವನ್ನು ಬದಲಾಯಿಸ್ತೇವೆ ಅನ್ನುವ ಅರ್ಥದಲ್ಲಿ ಈ ಸ್ಟೇಟ್ಮೆಂಟು ಕೊಟ್ಟಾಗೆ ಕಾಣುತ್ತೆ. ನೀವು ಅದರ ವಿಡಿಯೋವನ್ನು ಪ್ಲೇ ಮಾಡ್ತೇವೆ, ನೀವು ಗಮನಿಸ್ಬೋದು.
But the criticism is that even the Constitution doesn't allow for reservations based on religion.
Yes, I agree. Let us see, let us watch. Let what court comes out. We have started something. I know that everyone will go to the court. Let us wait for some good day. Good day will come. Lot of changes are there. Constitutions will be changing. There are judgments which are alters the constitution also.
ಅಂದರೆ ಹಲವಾರು ತೀರ್ಪುಗಳಿವೆ, ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡಿದಂಥ ತೀರ್ಪುಗಳಿವೆ. ಆ ತೀರ್ಪುಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಮೀಸಲಾತಿಯನ್ನು ತಂದಿದ್ದೇವೆ, ತರ್ತೇವೆ, ಮತ್ತೆ ಅಂಥ ಸಂದರ್ಭ ಬಂದರೆ ಸಂವಿಧಾನವನ್ನು ಬದಲಾಯಿಸ್ತೇವೆ ಅನ್ನುವ ಅರ್ಥದಲ್ಲಿ DKಶಿ ಅವರು ಏನು ಮಾತಾಡಿದ್ದಾರೆ ಆ ಮಾತು ಇವತ್ತು ಅವರಿಗೆ ವಿಷವಾಗಿದೆ. ನಿಮಗೆ ನೆನಪಿರಬೇಕು, ನಿಂತಲ್ಲಿ ಕುಂತಲ್ಲಿ, ಬಹುಶಃ ಬಾತ್ರೂಮು ಮತ್ತು ಖಾಸಗಿ ಒಂದು ಪ್ರದೇಶದಲ್ಲಿ ಮಾತ್ರ ಅವರು ತಿರುಗಾಡುವಾಗ ಕಾನ್ಸ್ಟಿಟ್ಯೂಷನ್ನಿನ ಸಂವಿಧಾನದ ಪ್ರತಿಯನ್ನು ಹಿಡ್ಕೊಂಡು ತಿರುಗಾಡಿಲ್ಲ. ಚುನಾವಣೆಯಲ್ಲಿ ಸಂವಿಧಾನವನ್ನು ಪ್ರತಿ ಹಿಡ್ಕೊಂಡು ತಿರುಗಾಡಿದ್ರು. ಇದು ಸಂಸತ್ತನ್ನು ಪ್ರವೇಶ ಮಾಡುವಾಗ ಸಂವಿಧಾನದ ಪ್ರತಿಯನ್ನು ಹಿಡ್ಕೊಂಡು ತಿರುಗಾಡಿದ್ರು. ನೀವು ಎಲ್ಲೇ ಹೋಗಲಿ ದೇಶದಲ್ಲಿ ಅವ್ರ ಕೈಯಲ್ಲಿ ಒಂದು ಕೆಂಪು ವರ್ಣದ ಪಾಕೆಟ್ ಸಂವಿಧಾನ ಕೈಯಲ್ಲಿರುತ್ತೆ. ಸಂವಿಧಾನದ ರಕ್ಷಕರು ಅಂದರೆ ಈ ದೇಶದಲ್ಲಿ ನಾವೇ. ನಮ್ಮನ್ನು ಬಿಟ್ಟು ಯಾರೂ ಸಂವಿಧಾನವನ್ನು ರಕ್ಷಿಸಲಿಕ್ಕೆ ಸಾಧ್ಯವಿಲ್ಲ. NDA ಕೂಟ ಅಧಿಕಾರಕ್ಕೆ ಬಂದದ್ದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ, ಅದಕ್ಕೆ ಕಾರಣವೂ ಇದೆ. ಮಾತು ಮುತ್ತು ಅಂತ ಕರೆಯಲಾಗ್ತದೆ. ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಇವತ್ತು dk shivakumar ಅಂತ ಆತ್ಯಂತಿಕ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಇಡೀ ಸಂಸತ್ತಿನಲ್ಲಿ, ರಾಜ್ಯಸಭೆಯಲ್ಲಿ ಕೋಲಾಹಲ ನಡೀತು ನಿನ್ನೆ. ಕಿರಣ್ ರಿಜಿಜು, ನಡ್ಡಾ ಅವರು ಇಡೀ Congress ಸಿನ ಬೆವರಿಳಿಸಿದರು. Kharge ಕೂಡ ಮೀಸಲಾತಿ ಆಗ್ಬೋದು, ಸಂವಿಧಾನ ಆಗ್ಬೋದು, ಯಾವುದು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ, ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು ಕೂಡ DKಶಿ ಅವರ ಮಾತನ್ನು ಸಮರ್ಥಿಸ್ಲಿಕ್ಕೆ ಹೋಗಿಲ್ಲ. ನೀವು ನೆನಪಿಡಿ. ಅಂದರೆ ಯಾವುದೇ ಕಾರಣಕ್ಕೂ ಇವತ್ತು ಹನಿ ಟ್ರ್ಯಾಪ್ ಮತ್ತು ಸಂವಿಧಾನ ಬದಲಾವಣೆ ಈ ಮಾತುಗಳ ಮೂಲಕ DKಶಿ ಅವರ ರಾಜಕೀಯ ಜೀವನ ಇವತ್ತೇನು ಒಂದು ಆತ್ಯಂತಿಕವಾದಂಥ ಸ್ಥಿತಿಗೆ ಬಂದು ನಿಂತಿದೆ. ಅದು ಇಡೀ Congress ಸಿಗರ ಅಪೇಕ್ಷೆ.
ರಾಜ್ಯ ರಾಜಕಾರಣದಲ್ಲಿ siddaramaiah ಇರ್ಬೋದು, kharge ಇರ್ಬೋದು, ಪ್ರತಿಯೊಬ್ಬರು ಕೂಡ ಇವತ್ತು dk shivakumar ಅವರ ಅವನತಿಯನ್ನು ಬಯಸ್ತಾ ಇದ್ದಾರೆ. dk shivakumar ಅವರ ಇಡೀ ರಾಜಕೀಯದ ಪ್ರಾಬಲ್ಯ ಕುಗ್ಗುವುದನ್ನು ಬಯಸ್ತಾ ಇದ್ದಾರೆ. ಯಾಕೆಂತಂದರೆ ಆರ್ಥಿಕವಾಗಿ ದೇಶದಲ್ಲೇ ಎರಡನೇ ಅತ್ಯಂತ ಸಮೃದ್ಧವಾದಂಥ ಪ್ರಬಲವಾದಂಥ ರಾಜಕಾರಣಿ ಯಾರಾದರೂ ಇದ್ದರೆ ಅದು dk shivakumar ಅನ್ನೋದು ಇತ್ತೀಚಿನ ವರದಿಯ ಪ್ರಕಾರ ಬಂದಿದೆ. ಹಾಗಾಗಿ ಅವರನ್ನು ಆರ್ಥಿಕವಾಗಿ ಮಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪಕ್ಷಾಂತರ ಕಾಯ್ದೆಯ ಪ್ರಶ್ನೆ ಬಂದರೆ ಅವರು 80-90 ಸಚಿವರನ್ನು ಕೂಡ ಕೊಂಡುಕೊಳ್ಬಹುದು. ಆ ಲೆವೆಲಲ್ಲಿ ಕೂಡ ಪಕ್ಷಾಂತರ ಮಾಡಿಯೂ ಕೂಡ ಅವರು CM ಆಗುವ ಸಾಧ್ಯತೆ ಇದೆ. ಹೈಕಮಾಂಡಿಗೆ ಪರಮಾಪ್ತರು. ಹನಿ ಟ್ರ್ಯಾಪಲ್ಲಿ ಈ ಮಹಾನಾಯಕನ ಹೆಸರನ್ನು ಇದೇ ರಾಜಣ್ಣ ಮತ್ತು siddaramaiah ನವರು ವೇಣುಗೋಪಾಲ್ ಮೂಲಕ ಸಲ್ಲಿಸಿದ ವರದಿಯಲ್ಲಿ ಪ್ರಸ್ತಾಪ ಆದಾಗ ಹೈಕಮಾಂಡ್ ಬೆಚ್ಚಿ ಬಿದ್ದಿದೆ, ಕೆಂಡಾಮಂಡಲ ಆಗಿದೆ. ಹಾಗಾಗಿ ಹೈಕಮಾಂಡು ಕೈ ಬಿಡ್ತಾ ಇದೆ. ಲೋ ಕಮಾಂಡ್ ಅಂತೂ ಸಂಪೂರ್ಣವಾಗಿ dk shivakumar ರಾಜಕೀಯ ಜೀವನದ ಸಮಾಧಿ ಕಟ್ಟಲಿಕ್ಕೆ ಹೊರಟಿದೆ. ಹಾಗಾಗಿ ಅವರು ಈ ಸಿಲುಕಿಕೊಳ್ತಾ ಇರುವಂಥ ಈ ರಾಜಕೀಯ ಅವರದೇ ಆದಂಥ ಸ್ವಕಾರ್ಯ, ಸ್ವ ಷಡ್ಯಂತ್ರ, ತನ್ನ ಒಳಿತಿಗಾಗಿ ಇಡೀ congress ಅನ್ನೇ ಮುಗಿಸ್ಲಿಕ್ಕೆ ಹೊರಟಂಥ ಈ ಪ್ರಕರಣಗಳಲ್ಲಿ DKಶಿ ಅವರ ಸಂಪೂರ್ಣ ರಾಜಕೀಯ ಜೀವನದ ಅವನತಿಯನ್ನು ಬಯಸ್ತಾ ಇದೆ ರಾಜ್ಯ Congress. ಒಬ್ಬ KPCC ಅಧ್ಯಕ್ಷ, ಉಪಮುಖ್ಯಮಂತ್ರಿ, Congress ಇನ ಹಿರಿಯ ನಾಯಕ, ಸಂವಿಧಾನವನ್ನು ಬದಲಾಯಿಸ್ತೇವೆ ನಾವು ಮೀಸಲಾತಿಯನ್ನು ಜಾರಿಗೆ ತರುವುದಕ್ಕಾಗಿ ಅಂತ ಹೇಳ್ತಾರೆ ಅಂತ ಆದರೆ ಇದಕ್ಕಿಂತ ಮರ್ಮಾಘಾತ Congress ಇಗೆ ಇನ್ನೊಂದು ಏನಿದೆ? ಸ್ವತಃ ರಾಹುಲ್ ಗಾಂಧಿಗೆ ಇದು ಮುಖಮರ್ದನ. ಅವರು ತಲೆ ಎತ್ತಿ ತಿರುಗಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಸಂವಿಧಾನ ಸಂವಿಧಾನ ಸಂವಿಧಾನ, ಎಡಚರನ್ನ ಬುದ್ಧಿಜೀವಿಗಳನ್ನ ಎಲ್ಲ ಇಟ್ಕೊಂಡು ಸಂವಿಧಾನ ಓದು, ಸಂವಿಧಾನ ರಕ್ಷಣೆ ಅಂತ ಕಳೆದ 5 ವರ್ಷಗಳಿಂದ ಅದರ ಅಭಿಯಾನ ಮಾಡ್ತಾ ಬಂದರು. ಕೇವಲ ಉತ್ತರ ಕನ್ನಡದ ಅನಂತಕುಮಾರ್ ಹೆಗಡೆಯ ನಾಲಿಗೆ ಚಪಲಕ್ಕೆ ನಾವು ಸಂವಿಧಾನ ಬದಲಾಯಿಸಲಿಕ್ಕೆ ಬಂದಿದ್ದೇವೆ. ಏನಾಯಿತು ಅನಂತಕುಮಾರ್ ಅವರ ರಾಜಕೀಯ ಜೀವನ? ಇಡೀ ಕೆನರಾ ಕ್ಷೇತ್ರದಲ್ಲಿ ಅಂಥ ಪ್ರಬಲವಾದಂಥ ಜನಸ್ಪಂದನ ಇದ್ದರೂ ಕೂಡ ಅವರು ಸಚಿವ ಪದದಿಂದ ಇಳಿಸಿದರು, BJಪಿಯಿಂದ ದೂರ ಮಾಡಿದರು. ಕಳೆದ ಲೋಕಸಭಾ ಎಲೆಕ್ಷನ್ನಲ್ಲಿ ಕೊನೆ ಗಳಿಗೆಯಲ್ಲಿ ಮತ್ತೆ ಸಂವಿಧಾನದ ಬದಲಾವಣೆಯ ಅಬ್ ಕಿ ಬಾರ್ 400 ಪಾರ್ ಯಾಕೆ ಹೇಳ್ತಾ ಇದ್ದಾರೆ ಮೋದಿಯವರು ಅಂತಂದರೆ ನಾವು ಸಂವಿಧಾನ ಬದಲಾಯಿಸ್ತೇವೆ ಅಂತ ಮತ್ತೆ ಹೇಳಿದ್ರಿಂದ ಅವ್ರಿಗೇನಾಯಿತು, ಸೀಟ್ ಕೂಡ ಸಿಕ್ಕಿಲ್ಲ. ಇವತ್ತು ಅವರ ರಾಜಕೀಯ ಜೀವನ ಸಂಪೂರ್ಣವಾಗಿ ನಾಶವಾಗಿ ಹೋಯಿತು. ಅದೇ ಉದಾಹರಣೆಯನ್ನು ಇಟ್ಟುಕೊಂಡು ಇವತ್ತು dk shivakumar ಅವರ ಈ ನ್ಯೂಸ್ 18 ಸಂದರ್ಶನದ There are so many judgments are there. ಅದರ ಆಧಾರದಲ್ಲಿ ನಾವು ಸಂವಿಧಾನವನ್ನು ಬದಲಾಯಿಸ್ತೇವೆ ಅನ್ನುವ ಅರ್ಥದ ಮಾತನ್ನೇನು ಆಡಿದ್ರಲ್ಲ, ಅದು ಅವರ ರಾಜಕೀಯ ಜೀವನದ ಕೊನೆಯ ಮೊಳೆಯಾಗಿ ಜಡಿಯಲ್ಪಡುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಹನಿ ಟ್ರ್ಯಾಪಲ್ಲೂ ಮಹಾನಾಯಕನ ಹೆಸರು, ಅದರಲ್ಲಿ ಸುಪ್ರೀಂ ಕೋರ್ಟಲ್ಲಿ ನೇರವಾಗಿ dk shivakumar ಅವರಿಗೆ ನಿಶಾನೆಯನ್ನು ತೋರಿಸಿದ್ದಾರೆ. ಅದೀಗ ಅರ್ಜಿ ಪರಿಶೀಲನೆಗೆ ಒಳಪಡ್ತಾ ಇದೆ. ಅದರ ಜೊತೆಗೆ ಸಂವಿಧಾನ ಬದಲಾವಣೆ, ಕಾಂಗ್ರೆಸ್ಸಿಗರೇ ಇದನ್ನು ಸಮರ್ಥನೆ ಮಾಡಲಿಕ್ಕೆ ಮುಂದಾಗ್ತಾ ಇಲ್ಲ. ಇಡೀ NDA ಕೂಟ ಅವರ ನೀವು ಉಚ್ಚಾಟನೆಗೆ ಮುಂದಾಗಿ ಕಾಂಗ್ರೆಸ್ಸಿಗರು ಉಚ್ಚಾಟನೆ ಮಾಡಬೇಕು dk shivakumar ಅಂತ ಪಟ್ಟಿಡಿದಿದೆ. ಹಾಗಾಗಿ ಇವತ್ತು dk shivakumar ಭವಿಷ್ಯದ CM ಅನ್ನುವಂಥ ಒಂದು ಆಶಯ ಏನಿತ್ತು, ನಿರೀಕ್ಷೆ ಏನಿತ್ತು, ಅದು ಹಾಳಾಗಿ ಹೋಗಲಿ, CM ಆಗೋದು ಬಿಡಿ, ರಾಜಕೀಯ ಜೀವನವೇ ಅವ್ರದ್ದು ಭದ್ರವಾಗಿ ಉಳಿಯುವ ಯಾವ ಲಕ್ಷಣವೂ ಕಾಣ್ತಾ ಇಲ್ಲ. ನಾನು ಈ ರೀತಿಯ ಒಂದು ಮಾತನ್ನು ನಿನ್ನೆಯ ವಿಡಿಯೋದ ಮೂಲಕ ಆಡಲಿಕ್ಕೆ ಶುರು ಮಾಡಿದಾಗ ನೀವು ಪ್ರತಿಕ್ರಿಯಿಸಿದ್ರಿ, ಕಮೆಂಟ್ ಹಾಕಿದ್ರಿ, ಏನು CM ಆಗಿಬಿಡ್ತಾರೆ, BJP ಬಂದ್ಬಿಡ್ತಾರೆ, ಹಾಗೆ ಹಿಂಗೆ ಮಾತಾಡ್ತಾ ಬಂದ್ರಿ, ಇವತ್ತು ಯಾಕೆ ಹಿಂಗೆ ಮಾತಾಡ್ತೀರಿ? ಅದೇ ರಾಜಕೀಯ. ವರ್ತಮಾನದಲ್ಲಿ ನಿಂತು ಮಾತಾಡುವಂಥ ಒಬ್ಬ ಜವಾಬ್ದಾರಿಯುತವಾದ ಪತ್ರಕರ್ತನ ಧ್ವನಿ ಹೇಗಿರಬೇಕು ಅನ್ನೋದಕ್ಕೆ ಇದು ಸಾಕ್ಷಿ. ಅವತ್ತಿನ ಸಂದರ್ಭವನ್ನು ಇಟ್ಕೊಂಡು ವಿಶ್ಲೇಷಣೆ ಮಾಡಿದಾಗ ಎಸ್, CM ಆಗುವಂಥ 99.9% ಸಾಧ್ಯತೆ DKಶಿ ಅವರ ಪರವಾಗಿತ್ತು. ಆದರೆ ಇದೇ ಹನಿ ಟ್ರ್ಯಾಪ್ ಮತ್ತು ಸಂವಿಧಾನ ಬದಲಾವಣೆ ಈ ಎರಡು ಪ್ರಕರಣಗಳು ಅವರನ್ನು ಸಂಪೂರ್ಣವಾಗಿ ಹಾವು ಏಣಿ ಆಟ ಇದು. ತುತ್ತ ತುದಿಯಲ್ಲಿ ನಿಂತಂಥ dk shivakumar ಈ ಆಟದಲ್ಲಿ ಈಗ ಪಾತಾಳಕ್ಕೆ ಬಂದು ನಿಂತಿದ್ದಾರೆ. ಕೊನೆಗೂ ನೀವು ಕರ್ಮ ಸಿದ್ಧಾಂತವನ್ನು ಒಪ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಇತ್ತೀಚೆಗೆ ಚಲನಚಿತ್ರೋತ್ಸವ ಅಂತಾರಾಷ್ಟ್ರೀಯ ಮಟ್ಟದ್ದಾದಾಗ ಅದರ ಮೇಲೇ ಕಮೆಂಟ್ ಮಾಡಿದರು ಉದ್ಘಾಟನಾ ಭಾಷಣದಲ್ಲಿ ಯಾರೋ CM siddaramaiah ನವರು. ಇವತ್ತಿಗೂ ಎಜುಕೇಟೆಡ್ಗಳಾದಂಥ ಹಲವಾರು ನಿರ್ದೇಶಕರು ಕರ್ಮ ಸಿದ್ಧಾಂತದ ಮೇಲೆ ಗೊಡ್ಡು ನಂಬಿಕೆಗಳ ಮೇಲೆ ಸಿನಿಮಾ ಮಾಡ್ತಾರೆ ಅಂತ. ಆದರೆ ಅಡಿ ಅಡಿಗೆ, ಹೆಜ್ಜೆ ಹೆಜ್ಜೆಗೆ ನೀವು ಮಾಡಿದ್ದರ ಕರ್ಮದ ಫಲವನ್ನು ನೀವೇ ಊಟ ಮಾಡಬೇಕ್ರಿ. ಅದಕ್ಕೆ dk shivakumar ಜ್ವಲಂತ ಸಾಕ್ಷಿ. ಹೈವೇ ಇತ್ತವರಿಗೆ, ನೇರವಾದ ದಾರಿ ಇತ್ತು.
ಪವರ್ ಶೇರಿಂಗನ್ನು ನೀವು ಒಪ್ಪಿಕೊಂಡ ಪ್ರಕಾರ ನನಗೆ ಅಕ್ಟೋಬರ್ 31ಕ್ಕೆ ಕೈ ಕೊಡಿ ನನ್ನ ಪಟ್ಟವನ್ನು ಹೈಕಮಾಂಡಿಗೆ ಅಂಥ ಒಂದು ಜಬರ್ದಸ್ತ್ ಮಾಡುವ ಎಲ್ಲ ಸಾಧ್ಯತೆ ಇತ್ತು. ಆದರೆ ಏನು ಮಾಡಿದ್ರು ಇವರು? ಆ ಮಾರ್ಗದ ಜೊತೆ ಜೊತೆಗೆ ಒಳಮಾರ್ಗ, ಕ್ಷುದ್ರ ಮಾರ್ಗ, ಹೊಲಸಿನ ಮಾರ್ಗ, ಅಮಾನುಷ ಮಾರ್ಗ, ಎಲ್ಲ ಮಾರ್ಗಗಳನ್ನು ಬಳಸಿದರು. ಅವರನ್ನು ನೈತಿಕವಾಗಿ ಕಟ್ಟಿಹಾಕುವ ಕೆಲಸವನ್ನು ಮಾಡಲಿಕ್ಕೆ ಮುಂದಾದರು. ಇದು ಪಕ್ಷಾತೀತವಾಗಿ ಈಗ ಹನಿ ಟ್ರ್ಯಾಪಿನ ಪ್ರಕರಣ ಅವರ ಮೇಲೆ ಮುಗಿಬಿದ್ದಿದೆ. ಅದಕ್ಕೆ ಕರ್ಮ ರಿಟರ್ನ್ಸ್ ಅನ್ನುವ ಹಾಗೆ ಅವರದೇ ಬಾಯಿಯಿಂದ ಈಗ ಸಂವಿಧಾನವನ್ನು ಬದಲಾಯಿಸ್ತೇವೆ ಅನ್ನುವಂಥ ಮಾತು. ಸಂವಿಧಾನವನ್ನು ಬದಲಾಯಿಸಿದ್ದು ನೀವೇ, ಸಂವಿಧಾನವನ್ನು ಕೆಡಿಸಿದ್ದು ನೀವೇ, ಸಂವಿಧಾನವನ್ನು ನಿಮ್ಮ ಅಂಡಿನಡಿ ಹಾಕ್ಕೊಂಡು ಉಜ್ಜಾಡಿದ್ದು ನೀವೇ. ಸಂವಿಧಾನವನ್ನು 75 ವರ್ಷಗಳಲ್ಲಿ ಎಮರ್ಜೆನ್ಸಿಯಿಂದ ಹಿಡಿದು ಪ್ರತಿ ಒಂದು ನಿಮ್ಮದೇ ಆದಂಥ ಕಾರ್ಯವಿಧಾನಕ್ಕೆ ಅದನ್ನು ಪೂರಕವಾಗಿ ಬಳಸ್ಕೊಳ್ಳೋದಕ್ಕೆ ಸಂವಿಧಾನವನ್ನು ಅಪಭ್ರಂಶಗೊಳಿಸಿದ್ದು, ಶಕ್ತಿಹೀನಗೊಳಿಸಿದ್ದು ನೀವೇ. 4% ಗುತ್ತಿಗೆ ಆಧಾರವನ್ನು ಧರ್ಮಾದ ಆಧಾರದಲ್ಲಿ, ಮತದ ಆಧಾರದಲ್ಲಿ ಹೇಗೆ ಕೊಡ್ತೀರಿ? ಸಂವಿಧಾನದ ರಚನಾ ಸಭೆಗೆ ಮುಸ್ಲಿಂ ಲೀಗ್ ಒಂದು ಪ್ರಸ್ತಾಪವನ್ನು ತಂತು. ಸಂವಿಧಾನದಲ್ಲಿ ಧರ್ಮದ ಆಧಾರದಲ್ಲಿ ಮೀಸಲಾತಿಯನ್ನು ಸೇರಿಸಿ ಅಂತ ಆ ಪ್ರಸ್ತಾಪವನ್ನು ಮುಂದಿಟ್ಟಿತ್ತು. ಆವಾಗ ಸಂವಿಧಾನದ ರಚನಾ ಮಹಾಸಭೆ, ಅದರಲ್ಲೂ ಸರ್ದಾರ್ ವಲ್ಲಭಾಯ್ ಪಟೇಲರು ಅದನ್ನು ಖಡಕ್ಕಾಗಿ ನಿರಾಕರಿಸಿದರು. ಹಾಗಾಗಿ ಸಂವಿಧಾನದಲ್ಲಿ ಧರ್ಮದ ಆಧಾರದಲ್ಲಿ ಯಾವುದೇ ಮೀಸಲಾತಿಯನ್ನು ಕೊಡುವ ಪ್ರಸ್ತಾವನೆಗೆ ಅನುಮೋದನೆ ಇಲ್ಲ. ಅದನ್ನೇ ನ್ಯೂಸ್ 18 anchor ಪ್ರಶ್ನಿಸಿದ್ದು. ಅದಕ್ಕೆ ಇವರು ಅಪ್ರತಪ್ರ ಉತ್ತರ ಕೊಟ್ಟರು. ಈಗ ಇವರ ಇಡೀ ಕುರ್ಚಿ ಅಲ್ಲಾಡ್ತಾ ಇದೆ. ಅಷ್ಟೇ ಅಲ್ಲ, ಪ್ರಾಯಶಃ KPCC ಅಧ್ಯಕ್ಷ ಸ್ಥಾನ ಕಳ್ಕೊಳ್ತಾರೆ, DCM ಸ್ಥಾನವನ್ನು ಕಳ್ಕೊಳ್ಳುವ ಎಲ್ಲ ಲಕ್ಷಣಗಳಿದೆ. Congress ಇನಲ್ಲಿ ಅತ್ಯಂತ ಶಕ್ತಿಯಾಗಿ, ಶಕ್ತಿ ಕೇಂದ್ರವಾಗಿ, ಟ್ರಬಲ್ ಶೂಟರ್ ಆಗಿ, ಪ್ರಬಲ ನಾಯಕನಾಗಿ siddaramaiah ನವರ ಇಳಿಸಿಯೇ ಸಿದ್ಧ, ನಾನು CM ಆಗಿಯೇ ಸಿದ್ಧ ಅನ್ನುವಂಥ ಈ ನಿರ್ಣಾಯಕ ಹಂತಕ್ಕೆ ಬಂದಂಥ dk shivakumar ಅಂತ dk shivakumar ನಿರ್ನಾಮ ಆಗುವ, ನಿಶಕ್ತಗೊಳ್ಳುವ ಮತ್ತು ರಾಜಕೀಯವಾಗಿ ಸಂಪೂರ್ಣವಾಗಿ ಸೊನ್ನೆಯಾಗುವ ಎಲ್ಲ ಲಕ್ಷಣಗಳು ಈ ಎರಡು ಪ್ರಕರಣಗಳಿಂದ ಕಾಣ್ತಾ ಇದೆ. ಅದಕ್ಕಾಗಿಯೇ ಹೇಳಿದ್ದು, ದುಡ್ದದ್ದಕ್ಕಿಂತ ಪಡೆದದ್ದನ್ನು ಊಟ ಮಾಡುವ ಸಾಧ್ಯತೆಯೇ ಜಾಸ್ತಿ, ಮಾಡಿದ್ದನ್ನೇ ಊಟ ಮಾಡಬೇಕು. ಇದನ್ನೇ JDSನ ಕುಮಾರಸ್ವಾಮಿಯವರು, ಜಾರಕಿಹೊಳಿ ಬ್ರದರ್ಸ್ ಪ್ರತಿಯೊಬ್ಬರು ಇದನ್ನು ಹೇಳ್ತಾ ಬಂದರು. ಅದಕ್ಕೀಗ ಕಾಲ ಪಕ್ವವಾಗಿದೆ.
ಸಾರಿ dk shivakumar ಅವರೇ, ನಿಮ್ಮ ಬಗ್ಗೆ ಈ ರೀತಿಯ ಒಂದು ಮಾತಾಡುವ ಸ್ಥಿತಿ ನಮ್ಮಂಥವ್ರಿಗೆ ಬರುತ್ತೆ ಅಂತ ನಾವು ಎಂದೂ ನಿರೀಕ್ಷೆ ಮಾಡಿರಲಿಲ್ಲ. ನೀವು CM ಆಗ್ತೀರಿ, ನೀವು ದುಡಿದಿದ್ದೀರಿ ಪಕ್ಷಕ್ಕೆ, 136 ಸೀಟು ತರುವುದರ ಹಿಂದೆ ನಿಮ್ಮ ಅದ್ಭುತವಾದಂಥ ಶ್ರಮ ಇದೆ, ಅದಕ್ಕಾಗಿ ನಿಮಗೆ ಆ ಪಟ್ಟ ದಕ್ಕ ತಕ್ಕದ್ದು ಅನ್ನುವಂಥ ವಾದವನ್ನು ನಾವಲ್ಲ, ಜನರೂ ಮಂಡಿಸ್ತಾ ಇದ್ದರು. ಆದರೆ ನೀವು ಹೋಗಬಾರದ ದಾರಿ, ತುಳಿಯಬಾರದ ದಾರಿ ತುಳಿದು ಇವತ್ತು ಇಂಥ ಸ್ಥಿತಿನ ಹಿಮಾಲಯದ ಶೃಂಗದಲ್ಲಿ ನಿಂತವರು ಕಾಲು ಜಾರಿದ್ದಲ್ಲ, ನೀವೇ ಮಾಡಿಕೊಂಡಂಥ ಎಡವಟ್ಟು, ನೀವೇ ಮಾಡಿಕೊಂಡಂಥ ತಪ್ಪು, ನೀವೇ ತುಳಿಯಬಾರದಂಥ ದಾರಿ ತುಳಿದು ಜನರ ವಿಶ್ವಾಸವನ್ನು ಕಳ್ಕೊಂಡ್ರಿ, ನಿಮ್ಮ ರಾಜಕೀಯ ಇಚ್ಛಾಶಕ್ತಿಗೆ ಸಂಪೂರ್ಣವಾಗಿ ಬೆಂಕಿ ಹಾಕ್ಕೊಂಡ್ರಿ. ನೀವಿವತ್ತು ಪ್ರತಿ ಒಬ್ಬರ ಛೀ ಥೂ ಕಾರಕ್ಕೆ ಒಳಗಾಗಿದ್ದೀರಿ. ಅತ್ಯಂತ ಅತ್ಯಂತ ಇದು ಒಂದು ಅನಿರೀಕ್ಷಿತ ಅಷ್ಟೇ ಅಲ್ಲ, ಇದು ಹೇಯ ಮತ್ತು ಹೇಸಿಗೆಯಂಥ ಒಂದು ಸಂದರ್ಭ. ಅಷ್ಟನ್ನು ಮಾತ್ರ ಹೇಳಬಲ್ಲೆ ಹೊರತು ಅದಕ್ಕೂ ಜಾಸ್ತಿ ಇನ್ನೇನು ಹೇಳಲಿಕ್ಕೆ ಉಳಿದಿಲ್ಲ. ನಮಸ್ತೆ.